ನಾರಾಯಣ ಗುರುಗಳು ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಎಲ್ಲ ಜಾತಿ ಧರ್ಮ ಒಂದೇ ಎಂಬ ಸಂದೇಶವನ್ನು ಸಾರಿ ಮನುಕುಲಕ್ಕೆ ಉತ್ತಮ ದಾರಿ ತೋರಿದ ಮಹಾನ್ ಮಾನವತಾವಾದಿ ಎಂದು ಶಾಸಕರಾದ ಟಿ ರಘುಮೂರ್ತಿ ಹೇಳಿದರು. ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ನಾರಾಯಣ ಗುರುಗಳು ನೂರ ಎಪ್ಪತ್ತೊಂದನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರು ಮಾತನಾಡಿ, ಪ್ರತಿಯೊಂದು ಜಾತಿಯ ಧರ್ಮ ಗುರುಗಳು ಜಾತಿ ವ್ಯವಸ್ಥೆಯನ್ನು ವಿರೋಧಿಸುತ್ತಾ ಬಂದರು. ಆದರೆ ಇಂದು ತಮ್ಮ ಜಾತಿ ಧರ್ಮ ಹೆಚ್ಚು ಎಂಬ ಭಾವನೆ ಜನರ ಮನಸ್ಸಿನಲ್ಲಿ ಮೂಡುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಜಾತಿಯ ದಾರ್ಶನಿಕರ ತತ್ವ ಸಿದ್ಧಾಂತಗಳನ್ನು ಸಮಾಜಕ್ಕೆ ಹಾಗೂ ಯುವ ಜನತೆಗೆ ತಿಳಿಸಪಡಿಸುವ ಉದ್ದೇಶದಿಂದ ಎರಡು ಸಾವಿರದ ಹದಿಮೂರರಿಂದ ಎಲ್ಲ ಜಾತಿಯ ಜಯಂತಿಯನ್ನು ಆಚರಿಸಲು ಆದೇಶ ನೀಡಿದರು. ನಾರಾಯಣ ಗುರುಗಳು ಶಿಕ್ಷಣದ ಮಹತ್ವದ ಬಗ್ಗೆ ಸಾರಿ ಹೇಳಿದ್ದು, ಸಮಾಜದ ಬಂಧುಗಳು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ನೀಡಬೇಕು. ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಿ ಉತ್ತಮ ಪ್ರಜೆಯನ್ನಾಗಿಸಿ ರೂಪಿಸಲು ಪ್ರಯತ್ನಿಸಬೇಕು ಎಂದರು.
ನಮ್ಮ ತಾತ ಮುತ್ತಾತರು ಇರ್ತಾರೆ, ಆದರೆ ನಮಗೆ ತಾತ ಮುತ್ತಾತ ಮುತ್ತಾತ ಆದ್ಮೇಲೆ ಇನ್ನೊಬ್ರು ಯಾರು ಅಂತ ಗೊತ್ತಿರಲ್ಲ. ಆದರೆ ಸಮಾಜದಲ್ಲಿ ಯಾವುದೇ ಒಂದು ಸಮಾಜ ತಗೊಂಡಾಗ ಸಮಾಜದಲ್ಲಿ ಇದ್ದಂತಹ ಅವರೇ ನಮಗೆ ಕಾಣ್ತಾರೆ. ಜೊತೆಗೆ ನಾವು ಹೆಮ್ಮೆ ಪಡೋಂಥ ಕೆಲಸವನ್ನ ಮಾಡೋರಿರ್ತಾರೆ. ಇವತ್ತು ನಾರಾಯಣ ಗುರುಗಳು ಕೂಡ ಅವರು ಈಡಿಗ ಜಾತಿನಲ್ಲಿ ಹುಟ್ಟಿ ಈ ಸಮಾಜಕ್ಕೆ ಅವರನ್ನ ಈ ಮತ್ತು ಅವ್ರು ಯಾವ ರೀತಿಯಾದ ಸಾಧನೆಯನ್ನು ಮಾಡಿದ್ದಾರೆ ಅಂದರೆ, ಅವರ ಸಮಾಧಿಯ ಬಳಿಕ ಗುರುಗಳ ಸಮಾಧಿ ಅಂದ್ರೆ ಸ್ವಲ್ಪ ಅವರು ಹುಟ್ಟಿ ಸಮಾಧಿ ಆದ ನಂತರ ಆ ಥಿಯೋಸಫಿಕಲ್ ಸೊಸೈಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಸ್ಮಿತ್ ಅವರು ಪತ್ರಿಕೆಯಲ್ಲಿ ಈ ರೀತಿ ಬರೀತಾರೆ. ಬಹುಶಃ ಇದನ್ನ ಬರೀ ನಮಗಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು, ಅವರ ಸಾಧನೆಯನ್ನ ನಾವು ಯಾವ ರೀತಿಯಾದ ಸಾಧನೆ ಮಾಡಿದ ಅಂತ ಹೇಳಿ ನಾವು ಕಲ್ಪನೆ ಮಾಡ್ಕೋಬಹುದು. ನಾರಾಯಣ ಗುರುಗಳು ಬದುಕೇ ಸನಾತನ ಧರ್ಮದ ಸನಾತನ ಧರ್ಮದಲ್ಲಿದ್ದರು. ಯಾವ ರೀತಿಯಾಗಿ ಮಹಾತ್ಮ ಗಾಂಧಿಯವರು ಜೀವನ ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿ ಅವರು, ಅದೇ ರೀತಿಯಾಗಿ ನಾರಾಯಣ ಗುರುಗಳ ಬದುಕೇ ಸನಾತನ ಧರ್ಮದಂತಿತ್ತು. ಅವರ ಸೇವಾ ವ್ಯಾಪ್ತಿ ವಿಶಾಲವಾಗಿತ್ತು, ಚಿಂತನೆಗಳು ಅಮೂಲ್ಯವಾಗಿದ್ದವು. ಯಾವುದೇ.